ನಮಸ್ತೆ ವೀಕ್ಷಕರೇ, Star Car's Zone YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲ್ Bolero SLE power plus ಗಾಡಿ ಸೇಲ್ಗೆ ಇದೆ ವೀಕ್ಷಕರೇ. ಈ ಗಾಡಿಯ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗಾಡಿ ಮಾಹಿತಿಯೆಲ್ಲ ಸಿಗುತ್ತೆ. ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಸಂಪರ್ಕಿಸಿ ಅಂತ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ನಮ್ಮ YouTube channel ಮುಖಾಂತರ ಸೇಲ್ ಮಾಡಬೇಕು ಅಂದ್ಕೊಂಡ್ರೆ ಸೇಲ್ಗೆ ಇರೋ ಗಾಡಿ ಫೋಟೋಸ್ ಕ್ಲೀನಾಗಿ ತೆಗೆದು ಡಿಸ್ಕ್ರಿಪ್ಷನ್ನಲ್ಲಿ ಇರೋ ನಮ್ಮ WhatsApp ನಂಬರ್ಗೆ ಕಳುಹಿಸಿದರೆ ಸಾಕು ವೀಕ್ಷಕರೇ.
ಹಾಂ,
ಮ್ಯಾನುಫ್ಯಾಕ್ಚರು 16.
ಮ್ಯಾನುಫ್ಯಾಕ್ಚರ್ 16, 2016ರ ಮಾಡಲ್.
ರಿಜಿಸ್ಟ್ರೇಷನ್ 17.
ರಿಜಿಸ್ಟ್ರೇಷನ್ 17 ಏನು ಸರ್?
ಹ್ಞೂ ಸರ್, ಹ್ಞೂ ಸರ್.
ಯಾವ್ದು ಸರ್ ಅದು ಗಾಡಿ?
Bolero power plus SL.
Bolero power plus SL.
ಹ್ಞೂ ಸರ್.
ಹಾಂ ಹಾಂ, ಎಷ್ಟು ಓನರ್ ಆಗಿದೆ ಸರ್?
ಮತ್ತೆ ಈಗ ಫೋರ್ತ್ ಓನರ್ ಸರ್ ನಾವು.
ಫೋರ್ತ್ ಓನರಾ?
ಹ್ಞೂ ಸರ್.
ಹಾಂ, ಎಷ್ಟು ಕಿಲೋಮೀಟ್ರ್ ರನ್ ಆಗಿದೆ ರೀ?
1,70,000 ಆಗೈತೆ ಸರ್.
1,70,000 ಕಿಲೋಮೀಟ್ರ್.
ಹ್ಞೂ ಸರ್.
ಇದು ಶೋರೂಮ್ ಟ್ರ್ಯಾಕ್ ರೆಕಾರ್ಡ್ ಏನಾರು ಐತ್ರಿ? Showroom ಹಿಸ್ಟ್ರಿ?
showroom track ಇಲ್ಲ ಸರ್. ಇಲ್ಲ ಸರ್, ಶೋರೂಮ್ ಹಿಸ್ಟ್ರಿ ಏನಲ್ಲ.
ಹಾಂ ಹಾಂ
ಔಟ್ ಸೈಡ್ ಮಾಡ್ತವೆ, ಮಾಡಿಸ್ತೇವೆ. ಮೊನ್ನೆ ಆಯಿಲ್ ಸರ್ವಿಸ್ ಮಾಡಿಸಿದೆ.
ಹಾಂ ಹಾಂ ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವೆ ರೀ?
ಎಲ್ಲ ರನ್ನಿಂಗ್ ಐತೆ sir.
Tyre condition?
Tyre half half button ಐತೆ sir.
ಚೆನ್ನಾಗಿದಾವೆ ರೀ tyre?
Half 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 ಅಲ್ಲ ಸರ್, ಬಟನ್.
ಬಟನ್ಸಾ? ಹಾಂ
ಅರ್ಧ ಬಟನ್ ಅದಾವೆ ಸರ್.
ಹಾಂ ರೀ.
ಹ್ಞೂ ಸರ್.
ಸೀಟ್ ಕವರ್ ಎಲ್ಲ ಚೆನ್ನಾಗಿದಾವೆ ರೀ?
ಸೀಟ್ ಕವರ್ ಮೀಡಿಯಮ್ ಐತೆ ಸರ್, ಮೀಡಿಯಮ್.
ಹಾಂ, ರಿವರ್ಸ್ ಕ್ಯಾಮ್ರಾ ಇವು ಒಳಗೆ ಗಾಡಿ ಒಳಗೆ ಏನೇನು ಬರುತ್ತೆ ರೀ?
ಹೊಸವಲ್ಲ. ಗಾಡಿ ಒಳಗೆ TV ಐತೆ ಸರ್, ಸಬ್ ಊಪರ್ ಐತೆ, ಆ್ಯಂಪ್ ಐತೆ.
ಹಾಂ ಹಾಂ ಹಾಂ
TV sir, ಇದು TV ಹಾಕಿಸೇನ್ ಸರ್.
ಹಾಂ ಹಾಂ, ಆಯ್ತು. ಇಂಜಿನ್ condition ರೀ?
TV ಅಂದ್ರೆ ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ ರೀ?
ಇಂಜಿನ್ ಎಲ್ಲ ಪರ್ಫೆಕ್ಟ್ ಐತೆ ಸರ್, ಓಕೆ ಐತೆ.
ಹಾಂ, ಡೆಂಟು ಸ್ಕ್ರ್ಯಾಚು ಏನಾರು ಆಗಿದ್ದಾವೆ ರೀ?
ಏನೇನಿಲ್ಲ ಸರ್.
ಏನಾಗಿಲ್ವಾ?
ಗಾಡಿ ನೀಟ್ ಐತೆ.
ಡೀಸೆಲ್ ಏನು?
ಹಾಂ, ಡೀಸೆಲ್ ಸರ್.
ಹಾಂ, ಮೈಲೇಜ್ ಏನು ಬರುತ್ತೆ ಸರ್?
ಮೈಲೇಜ್ 15 16 ಕೊಡ್ತದೆ ಸರ್.
15 16 ಕೊಡುತ್ತೆ ರೀ?
ಹ್ಞೂ ಸರ್.
ಗಾಡಿ ಮೇಲೆ ಮತ್ತೆ ಯಾವಾರ ಫೈನಾನ್ಸು ಫೈನ್ಗಳು ಅದಾವೆ ರೀ?
ಫೈನಾನ್ಸ್ ಐತೆ ಸರ್.
ಐತ್ರಿ?
ಹ್ಞೂ ಸರ್.
ಈಗ ಮತ್ತೆ ಹೆಂಗೆ ಕಂಟಿನ್ಯೂ ರೀ ನೆಕ್ಸ್ಟ್ ತೊಗೊಂಡ್ರೆ?
ಏನು ಸರ್?
ಗಾಡಿ ಮೇಲೆ ಏನಾರು ಫೈನ್ಗಳು ಅದಾವೆ ರೀ ಇನ್ನೂ? ಏನು ಹಾಂ, ಏನಾರು ಕ್ಲಿಯರ್ ಐತೇನು ಯಾವಾರ ಮತ್ತೆ ಫೈನಾನ್ಸ್ ಲೋನ್ ಗೀನ್ ಕಟ್ಟೋವು ಅದಾವೆ ರೀ ಇನ್ನೂ ಗಾಡಿದು EMI?
ಫೈನು? ಅಲ್ಲ, ಫೈನಾನ್ಸ್ ಐತೆ ಸರ್, ಫೈನಾನ್ಸ್ ಐತೆ.
ಈಗ ಮತ್ತೆ ನೆಕ್ಸ್ಟ್ ತಗೊಂಡಾರ ಕಂಟಿನ್ಯೂ ಮಾಡ್ಬೇಕು ರೀ?
ಏನೋ ನಾವು ದುಡ್ಡು ಕೊಟ್ಟರೆ ಕ್ಲಿಯರಿಟಿ ಮಾಡಿಕೊಡ್ತಾರೆ ಸರ್.
ಹಾಂ ಹಾಂ
ಕ್ಲಿಯರೆನ್ಸ್ ಕೊಡ್ತೇವೆ.
ಹಾಂ ರೀ.
ಹ್ಞೂ ಸರ್.
ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ?
ಲೊಕೇಶನ್ ಹರಿಹರ.
Harihara.
Harihara to Guttur sir. ಹರಿಹರಿಂದ ಗುತ್ತೂರು 2 kilometre.
ಹಾಂ ಹಾಂ.
Harapanahalli road.
Harapanahalli road, Harihara.
Harihara sir. Harapanahalli ರೋಡ್ನಾಗ ರೋಡ್ಗೆ ಐತೆ ಸರ್ ನಮ್ಮ ಮನೆ.
ಹಾಂ ಹಾಂ.
ಹ್ಞೂ ಸರ್.
ರೇಟ್ ಏನು ಹೇಳ್ತೀರಿ ಸರ್ ಗಾಡಿದು?
ಸರ್, ನಾವು OLXನಾಗ ಇದು 30 ಹಾಕ್ಯಾವ ಸರ್.
ಹಾಂ.
ನೋಡಿ ಸರ್, ಗಾಡಿ ನೀಟ್ ಐತೆ ಸರ್. ಗಾಡಿ ಸಬ್ ಊಪರು, ಆ್ಯಂಪು ಅವು ಒಂದು 20,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸೇನಿ ಸರ್ ನಾನು.
ಹಾಂ ಹಾಂ.
ರಿವರ್ಸ್ ಕ್ಯಾಮ್ರಾ ಎಲ್ಲ ಐತೆ ಸರ್.
ಹಾಂ. 5.30 ಹೆಚ್ಚು ಕಡಿಮೆ ಆಗುತ್ತೆ ರೀ?
ಎಷ್ಟು ಹೆಚ್ಚು ಕಮ್ಮಿ ಅಂದ್ರೆ ಎಷ್ಟು ಅನ್ನೋದು ನೀವು ಹೇಳಿದ್ರೆ ಅದ್ರ ಮೇಲೆ ಡಿಪೆಂಡ್ ಐತೆ, ನಾನು ಹೇಳಬಲ್ಲೆ ಸರ್.
ಹ್ಞೂ, ಅದೇ ಸರ್, ನಿಮಗೆ ತಗೊಳೋರ ಮೇಲೆ ಡಿಪೆಂಡ್ ರೀ.
ಹ್ಞೂ ಸರ್.
ಏನು ಮಾತಿಗೆ ಕುಂತಾಗ ಎಷ್ಟೆಷ್ಟು ಹೆಚ್ಚು ಕಡಿಮೆ ಏನು ಮಾತಾಡ್ಕೊಂಡು ಇದು ಮಾಡ್ಬೇಕು ಅಷ್ಟೆ.
ನಾವೊಂದು ಫೈನಲ್ ಲಾಸ್ಟ್ 5 ಬಂದ್ರೆ ಬಿಡೋಣ ಅಂತ ಅದ ನೋಡಿ ಸರ್.
5 ಬಂದ್ರೆ ಬಿಡೋಣ ಅಂತಿದ್ದೀರಾ?
ಹ್ಞೂ ಸರ್.
ಹಾಂ ಹಾಂ.
ಹ್ಞೂ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದನ್ನ ಹಾಕ್ಲಿ ರೀ ನಿಮ್ದು?
ಹಾಂ, ಇದೆ ಸರ್, ಇದೇ ಕಾಂಟ್ಯಾಕ್ಟ್ ನಂಬರ್.
ಹಾಂ, ಸರಿ ತಗೋರಿ, ಆಯ್ತು ಹಾಕಿರ್ತೀನಿ.
Okay sir, okay.
Okay.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮದು ಯಾವುದಾದ್ರೂ ಇದೇ ಥರ ಗಾಡಿ ಸೇಲ್ಗಿದ್ರೆ ನಮ್ಮ WhatsApp ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.